ತಮಿಳುನಾಡಿನಿಂದ ಮಂಡ್ಯದ ಜಿಲ್ಲೆ ಮದ್ದೂರಿನಲ್ಲಿ ಮಾಯಮ್ಮ ನೆಲಗೊಂಡ. ಮಾಯಮ್ಮ ಬಂದ ತಾಯಿ ತಮಿಳುನಾಡಿನಿಂದ, ಮಂಡ್ಯದ ಜಿಲ್ಲೆ ಮದ್ದೂರಿನಲ್ಲಿ ಮಾಯಮ್ಮ ನೆಲಗೊಂಡ, ತಾಯಿ ಮಾಯಮ್ಮ ನೆಲಗೊಂಡ. ಭಕ್ತಿ ಭಾವದಿಂದ ತಾಯಿಯ ಬಿದ್ದು ಬೇಡಿಯಲ್ಲ, ಭಕ್ತಿ ಭಾವದಿಂದ ತಾಯಿಯ ಬಿದ್ದು ಬೇಡರನು ಮಾಯಮ್ಮ ದೂರ ತಳ್ಳದಿಲ್ಲ. ಜರಿದು ಮಾತನಾಡುವವರ ಸುಮ್ಮನೆ ಬಿಡೋದಿಲ್ಲ, ಜರಿದು ಮಾತನಾಡುವವರ ಸುಮ್ಮನೆ ಬಿಡೋದಿಲ್ಲ. ತಾಯಿ ಮಾಯಮ್ಮ ಬಂದ ತಾಯಿ ತಮಿಳುನಾಡಿನಿಂದ, ಮಂಡ್ಯದ ಜಿಲ್ಲೆ ಮದ್ದೂರಿನಲ್ಲಿ ಮಾಯಮ್ಮ ನೆಲಗೊಂಡ. ತಾಯಿ ಮಂಡ್ಯದ ಜಿಲ್ಲೆ ಮದ್ದೂರಿನಲ್ಲಿ ಮಾಯಮ್ಮ ನೆಲಗೊಂಡ. ಭಕ್ತಿ ಭಾವದಿಂದ ತಾಯಿಯ ಬಿದ್ದು ಬೇಡಿಯಲ್ಲ, ಭಕ್ತಿ ಭಾವದಿಂದ ತಾಯಿಯ ಬಿದ್ದು ಬೇಡಿಯಲ್ಲ. ಈ ಮಾಟ ಮಂತ್ರ ಮಾಡೌರ ಮನೆಯ ಹಾಳು ಮಾಡುತ್ತಾಳೆ, ಈ ಮಾಟ ಮಂತ್ರ ಮಾಡ್ಸೌರ ಮನೆಯ ಹಾಳು ಮಾಡುತ್ತಾಳೆ. ತಾಯಿ ಮಾಯಮ್ಮ ಬಂದ ತಾಯಿ ತಮಿಳುನಾಡಿನಿಂದ, ಮಂಡ್ಯದ ಜಿಲ್ಲೆ ಮದ್ದೂರಿನಲ್ಲಿ ಮಾಯಮ್ಮ ನೆಲಗೊಂಡ, ತಾಯಿ ಮಾಯಮ್ಮ ನೆಲಗೊಂಡ. ಭಕ್ತಿ ಭಾವದಿಂದ ತಾಯಿಯ ಬಿದ್ದು ಬೇಡಿಯಲ್ಲ, ದಿನ ದಿನ ಮಾಯಮ್ಮನ ಮನದಲ್ಲಿ ನೆನೆದರೆ ಅನ್ನಕ್ಕೆ ಬರವಿಲ್ಲ. ನೀವು ದಿನ ದಿನ ಮಾಯಮ್ಮನ ಮನದಲ್ಲಿ ನೆನೆದರೆ ಅನ್ನಕ್ಕೆ ಬರವಿಲ್ಲ. ತಾಯಿ ಮಾಯಮ್ಮ ಬಂದ ತಾಯಿ ತಮಿಳುನಾಡಿನಿಂದ, ಮಂಡ್ಯದ ಜಿಲ್ಲೆ ಮದ್ದೂರಿನಲ್ಲಿ ಮಾಯಮ್ಮ ನೆಲಗೊಂಡ, ತಾಯಿ ಮಾಯಮ್ಮ ನೆಲಗೊಂಡ.
ನಿಮಗೆ ಅರ್ಧ ಕಟ್ ಮಾಡ್ತಾರೆ, ಇವ್ರಿಗೂ ಕೊಟ್ಟಾಗ ನಿಮ್ಗೆ ಕೊಟ್ಟಾಗ.